ನಮಸ್ಕಾರ ಸ್ನೇಹಿತರೆ, ದೇವಾಲಯಗಳು ಬರೀ ದೇವರನ್ನು ಪೂಜಿಸುವ ಒಂದು ಜಾಗವಲ್ಲ. ಅವುಗಳನ್ನು ವೈಜ್ಞಾನಿಕವಾಗಿ ಕಟ್ಟಲಾಗುತ್ತೆ. ಅವುಗಳಿಗೆ ತನ್ನದೇ ಆದ ಮಹತ್ವ ಮತ್ತು ಪುರಾಣಗಳನ್ನು ಸಹ ಹೊಂದಿರುತ್ತವೆ. ಬನ್ನಿ, ಇವತ್ತಿನ ಸಂಚಿಕೆಯಲ್ಲಿ ನಾವು ನಮ್ಮ ಸನಾತನ ಧರ್ಮದ ದೇವಾಲಯಗಳ ಮಹತ್ವಗಳನ್ನು ತಿಳಿದುಕೊಂಡು ಬರೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ತಪ್ಪದೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ನಮ್ಮ ಸನಾತನ ಹಿಂದೂ ಧರ್ಮದ ಪ್ರತಿಯೊಂದು ದೇವಾಲಯಗಳು ತನ್ನದೇ ಆದ ಶಕ್ತಿ, ತನ್ನದೇ ಆದ ಪೌರಾಣಿಕ ಕಥೆಗಳನ್ನು ಹೊಂದಿರುತ್ತವೆ. ಅದಕ್ಕಿಂತ ಮಿಗಿಲಾಗಿ ನಮ್ಮ ದೇವಾಲಯಗಳ ಕಲಾಕೃತಿಗಳು ನಮ್ಮ ಸಂಸ್ಕೃತಿಯನ್ನು ಇಡೀ ಪ್ರಪಂಚಕ್ಕೆ ಎತ್ತಿ ಹಿಡಿಯುವಂತಹ ಕೈಗನ್ನಡಿಯಾಗಿವೆ. ಮತ್ತೊಂದು ಮುಖ್ಯವಾದ ವಿಷಯವೇನಪ್ಪ ಅಂದರೆ, ನಮ್ಮ ಸನಾತನ ಧರ್ಮ ಎಷ್ಟು ಹಿರಿಯಾದದ್ದು ಎಂದು ನಿಮಗೆ ಗೊತ್ತೇ? ಹೌದು ಸ್ನೇಹಿತರೆ, ನಮ್ಮ ಹಿಂದೂ ಧರ್ಮವು ಪ್ರಪಂಚದ ಪ್ರಮುಖ ಧರ್ಮಗಳಲ್ಲಿ ಒಂದಾಗಿದೆ. ಈ ಧರ್ಮವನ್ನು ಯಾರೊಬ್ಬ ವ್ಯಕ್ತಿ ಸ್ಥಾಪಿಸಿದ್ದಲ್ಲ. ಆದ್ದರಿಂದ ಈ ಧರ್ಮವನ್ನು ಸನಾತನ ಧರ್ಮ ಎಂದು ಕರೆಯಲಾಗುತ್ತೆ. ಹಿಂದೂ ಧರ್ಮದ ತವರು ಮನೆಯಾದ ಭಾರತವನ್ನು ಹಿಂದೂಸ್ತಾನ ಎಂದು ಸಹ ಕರೆಯುತ್ತಾರೆ. ಬೇರೆ ಧರ್ಮಗಳು 2000 ವರ್ಷಗಳ ಹಿಂದಿನವು ಎಂದು ಹೇಳಲಾಗುತ್ತದೆ ಮತ್ತು ಅವುಗಳ ಪುಸ್ತಕಗಳಿಂದ ತಿಳಿಯಬಹುದಾಗಿದೆ. ಆದರೆ ನಮ್ಮ ಹಿಂದೂ ಧರ್ಮದ ಪುರಾಣಗಳು 5000 ವರ್ಷಗಳ ಹಿಂದಿನ ಕಥೆಗಳನ್ನು, ಇತಿಹಾಸಗಳನ್ನು ಮತ್ತು ಅವುಗಳಿಗೆ ಪೂರಕವಾದ ಸ್ಥಳಗಳನ್ನು ಸಹ ಒಳಗೊಂಡಿದೆ. ಯಾವುದು ಆದಿ ಮತ್ತು ಅಂತ್ಯವನ್ನು ಹೊಂದಿಲ್ಲದನ್ನು ಸನಾತನ ಎಂದು ಕರೆಯಲಾಗುತ್ತದೆ. ಅದರಂತೆ ನಮ್ಮ ಸನಾತನ ಧರ್ಮವು ತರ್ಕಕ್ಕೆ ನಿಲುಕದಂಥದ್ದು. ಅಂದರೆ ಇದು ಇಲ್ಲ ಎಂದು ಪ್ರತಿಪಾದಿಸಿದರೆ ಅದಕ್ಕೆ ಪೂರಕವಾಗಿ ಇನ್ನೊಂದು ದಾರಿ ಸಾಕ್ಷಿಯಾಗಿ ತೆರೆದುಕೊಳ್ಳುತ್ತದೆ. ಅಂದರೆ ವೇದಗಳಿಂದ, ಉಪನಿಷತ್ತುಗಳಿಂದ, ಪುರಾಣಗಳಿಂದ, ಶಾಸ್ತ್ರ ಗ್ರಂಥಗಳಿಂದ ಹೀಗೆ ಒಂದಕ್ಕೊಂದು ಆಳವಾದ ಬೇರಿನ ನಂಟುಗಳನ್ನು ಹೊಂದಿಕೊಂಡು ತೆರೆಯುತ್ತಾ ಹೋಗುತ್ತದೆ. ನಮ್ಮ ಸನಾತನ ಧರ್ಮದ ಬಗ್ಗೆ ಹುಡುಕುತ್ತಾ ಹೊರಟರೆ ನಮಗೆ ಅನೇಕ ವಿಷಯಗಳು ಸಿಗುತ್ತಾ ಹೋಗುತ್ತವೆ. ಅವುಗಳನ್ನು ತಿಳಿಸಲು ಸಮಯ ಅಧಿಕವಾಗಿಯೂ ಬೇಕಾಗುತ್ತದೆ. ಅವುಗಳನ್ನು ತಿಳಿಯಲು ಈ ಜನ್ಮವೂ ಸಹ ಸಾಕಾಗದು. ನಾವು ಅಳಿದರೂ ನಮ್ಮ ಸನಾತನ ಧರ್ಮದ ವಿಷಯಗಳು ಮುಗಿಯುವುದಿಲ್ಲ. ಅದರಂತೆಯೇ ದೇವಾಲಯಗಳ ವಿಷಯಗಳನ್ನು ನೋಡುವುದಾದರೆ ಪ್ರತಿ ಹಳ್ಳಿಗಳಲ್ಲೂ ಪ್ರತಿ ನಗರಗಳಲ್ಲೂ ನಾವು ಹಿಂದೂ ದೇವಾಲಯಗಳನ್ನು ಕಾಣುತ್ತೇವೆ. ಒಂದಕ್ಕಿಂತ ಅಧಿಕ ಸಂಖ್ಯೆಯಲ್ಲೂ ಸಹ ಕಾಣುತ್ತೇವೆ. ಆ ಪ್ರತಿಯೊಂದು ದೇವಾಲಯಕ್ಕೂ ತನ್ನದೇ ಆದ ವಿಶಿಷ್ಟ ಶಕ್ತಿ ಮಹತ್ವವನ್ನು ಹೊಂದಿರುತ್ತವೆ. ನಮ್ಮ ದೇವಾಲಯಗಳು ಬರೀ ಮೂರ್ತಿಗಳನ್ನು ಇಟ್ಟು ಪೂಜೆ ಮಾಡುವಂತಹ ಜಾಗಗಳಲ್ಲ. ಅವುಗಳು ಮನಸ್ಸಿನ ಆಂತರಿಕ ದುಗುಡ ದುಮ್ಮಾನಗಳನ್ನು ದೂರ ಮಾಡಿ ಜೀವನಕ್ಕೆ ದಾರಿ ತೋರಿಸುವ ಶಕ್ತಿ ಕೇಂದ್ರಗಳು. ಅದು ಹೇಗೆ ಅಂತೀರಾ? ದೇವಾಲಯಗಳನ್ನು ಒಮ್ಮೆ ಗಮನಿಸಿ ನೋಡಿ. ಮೊದಲನೆಯದಾಗಿ ಗರ್ಭಗುಡಿ.
ಆನಂತರ ನವರಂಗ, ಆನಂತರ ಮಂಟಪ, ಆನಂತರ ದ್ವಾರಗೋಪುರ. ಮೊದಲನೆಯ ಮಹತ್ವದೇ ಗರ್ಭಗುಡಿ. ಅಲ್ಲಿ ದೇವರನ್ನ ಸ್ಥಾಪಿಸಲಾಗಿರುತ್ತೆ. ಅಲ್ಲಿ ದೈವಿ ಶಕ್ತಿಯು ಸಹ ಅಧಿಕವಾಗಿರುತ್ತೆ. ಗರ್ಭಗುಡಿಯು ತಾಯಿಯ ಗರ್ಭವಿದ್ದಂತೆ, ಅದರಲ್ಲಿ ಅತಿ ಪವಿತ್ರ ಶಕ್ತಿ ತುಂಬಿರುತ್ತದೆ. ಆದ್ದರಿಂದಲೇ ಮಗುವನ್ನು ಸಹ ನಾವು ದೇವರಿಗೆ ಹೋಲಿಸುತ್ತೇವೆ. ವೈಜ್ಞಾನಿಕವಾಗಿ ನೋಡಿದಾಗ ಗರ್ಭಗುಡಿಯ ಆಳದಲ್ಲಿ ಅತಿ ಶಕ್ತಿಯುತವಾದ ತಾಮ್ರದ ಫಲಕಗಳನ್ನು ಬೀಜ ಮಂತ್ರಗಳೊಂದಿಗೆ ಹೂತು ಇಡಲಾಗುತ್ತದೆ. ದೇವಾಲಯಗಳನ್ನು ನಿರ್ಮಿಸುವ ಮೊದಲು ಪ್ರಬಲ ಆಯಸ್ಕಾಂತವುಳ್ಳ ಸ್ಥಳವನ್ನು ಗುರುತಿಸಿ ಅಲ್ಲಿ ದೇವಾಲಯಗಳನ್ನು ನಿರ್ಮಿಸಲಾಗುತ್ತೆ. ಕಾಪರ್ ಅಂದರೆ ತಾಮ್ರವು ಅತ್ಯುತ್ತಮ ವಿದ್ಯುತ್ವಾಹಕ. ಭೂಮಿಯ ಒಳಗಿರುವ ಪ್ರಾಕೃತಿಕ ಶಕ್ತಿಯನ್ನು ಆಕರ್ಷಿಸಿ ದೇವಾಲಯದ ಒಳಗೆ ಕೇಂದ್ರೀಕರಿಸಿ ಇಟ್ಟಿರುತ್ತೆ. ಇಲ್ಲಿ ಪಾಸಿಟಿವ್ ಎನರ್ಜಿ ಅತಿಯಾಗಿ ತುಂಬಿರುತ್ತದೆ. ಅದಕ್ಕಾಗಿಯೇ ಗರ್ಭಗೃಹದ ಒಳಗೆ ಆ ಶಕ್ತಿಯನ್ನು ತಡೆಯುವಂತಹ ಒಬ್ಬಿಬ್ಬರಿಗೆ ಮಾತ್ರ ಅವಕಾಶವಿರುತ್ತದೆ. ಇನ್ನು ಗೋಪುರದ ಮೇಲಿನ ಕಳಸಗಳು, ಅದರಲ್ಲೂ ಸಹ ನಾವು ತಾಮ್ರದಿಂದ ಮಾಡಿದ ಅಥವಾ ಕಂಚಿನಿಂದ ಮಾಡಿದ ಅವುಗಳಿಗೆ ಚಿನ್ನದ ಲೇಪಿತ ಕಳಸಗಳನ್ನು ನಾವು ಕಾಣಬಹುದು. ಇವುಗಳು ಬಾಹ್ಯ ಪ್ರಕೃತಿಯ ಸುತ್ತ ಇರುವ ಬ್ರಹ್ಮಾಂಡದಲ್ಲಿರುವ ಶಕ್ತಿ ಅಂದರೆ ಕಾಸ್ಮಿಕ್ ಎನರ್ಜಿ ಅಂತ ಏನನ್ನ ಹೇಳುತ್ತೀವಿ ಅವುಗಳನ್ನು ಆಕರ್ಷಿಸಿ ದೇವಾಲಯದ ಒಳಗೆ ಕೂಡಿಸುತ್ತವೆ. ಆದ್ದರಿಂದಲೇ ನಾವು ಒಮ್ಮೆ ದೇವಾಲಯದ ಒಳಗೆ ಹೋಗುತ್ತಿದ್ದಂತೆ ಮನಸ್ಸು ಹಗುರವಾಗಿ ಹಾಯ್ ಎನಿಸುತ್ತದೆ. ಎಂತಹ ನೆಗೆಟಿವಿಟಿ ನಮ್ಮ ಮನಸ್ಸಿನಲ್ಲಿದ್ದರೂ ಅವುಗಳು ದೂರವಾಗಿ ನಮ್ಮ ಮೆದುಳಿನ ನರಗಳನ್ನು ಶಾಂತಗೊಳಿಸುತ್ತವೆ. ದೇವಾಲಯದ ಒಳಗೆ ಹೋಗುತ್ತಿದ್ದಂತೆ ಅಲ್ಲಿ ಬರುವಂತಹ ಧೂಪ, ಕರ್ಪೂರ, ತುಳಸಿಯ ಸುಗಂಧವು ನಮ್ಮ ಮೆದುಳಿನ ನರಗಳಿಗೆ ಮುದವನ್ನು ನೀಡಿ ನಮ್ಮ ಯೋಚನೆಗಳನ್ನು ಬದಲಿಸುತ್ತವೆ. ದೇವಾಲಯದಲ್ಲಿನ ದೀಪವು ಮನಸ್ಸಿನ ಸ್ಥಿರತೆಗೆ ಸಹಾಯ ಮಾಡುತ್ತದೆ. ಇನ್ನು ದೇವಾಲಯದ ಗಂಟೆಯ ಶಬ್ದವು ನಮ್ಮ ನರಮಂಡಲವನ್ನು ಸ್ಥಿರಗೊಳಿಸಿ ನಮ್ಮ ದೇಹದ 7 ಚಕ್ರಗಳನ್ನು ಎಚ್ಚರಗೊಳಿಸಿ ನಮ್ಮ ದೇಹ ಮತ್ತು ಮೆದುಳಿನ ನಡುವೆ ಯಾವುದೇ ನಕಾರಾತ್ಮಕ ತರಂಗಗಳನ್ನು ತೆಗೆದುಹಾಕುತ್ತವೆ. ದೇವಾಲಯದ ಗರ್ಭಗುಡಿಯ ಮುಂದೆ ನವರಂಗವಿರುತ್ತೆ. ಅಲ್ಲಿ ಕುಳಿತು ದೇವರನ್ನು ಕಾಣಲು ಸ್ಥಳವಿರುತ್ತದೆ. ನೀವು ಯಾವುದೇ ದೇವಾಲಯಕ್ಕೆ ತೆರಳಿ ನವರಂಗದ ಕಲ್ಲುಗಳ ಮೇಲೆ ಕುಳಿತೊಡನೆ ನಿಮಗೆ ಅತಿ ತಣ್ಣನೆಯ ಅನುಭವವನ್ನು ನೀಡುತ್ತೆ. ಅಲ್ಲಿರುವಂತಹ ಆಯಸ್ಕಾಂತೀಯ ಶಕ್ತಿ ನಮ್ಮ ದೇಹವನ್ನು ಭೂಮಿಯ ಒಳಗಿನ ಶಕ್ತಿಗೆ ತಮ್ಮನ್ನು ಆಲಂಗಿಸಿಕೊಳ್ಳುತ್ತೆ. ನಿಮ್ಮ ಮನಸ್ಸು ಎಂತಹ ಗೊಂದಲದಲ್ಲಿದ್ದರೂ ಆ ಕ್ಷಣಕ್ಕೆ ಹಾಯ್ ಎನಿಸಿ ಆನಂದ ಪರವಶರನ್ನಾಗಿ ಮಾಡುತ್ತದೆ. ಅಲ್ಲಿ ನಡೆಯುವಂತಹ ಮಂತ್ರ ಪಠಣಗಳು ಮತ್ತು ದೇವರ ನಾಮ ಭಜನೆಗಳು ಮನಸ್ಸನ್ನು ಉಲ್ಲಾಸ ಮಾಡಿ ಜೀವನಕ್ಕೆ ದಾರಿಯನ್ನು ತೋರುತ್ತವೆ.
ಇವುಗಳಲ್ಲದೆ ದೇವಾಲಯಗಳಲ್ಲಿ ಕೆತ್ತಲಾದಂತಹ ಶಿಲ್ಪಕಲಾಕೃತಿಗಳು ನಮ್ಮ ಜೀವನದ ಶೈಲಿಯನ್ನು, ನಮ್ಮ ದೇಶದ ಆಚಾರ ವಿಚಾರಗಳನ್ನು ತಿಳಿಸುತ್ತವೆ. ಆನೆ, ಕುದುರೆ, ಹಸು, ಸಿಂಹ, ಹುಲಿ, ನರ್ತಕಿಯರು, ದೇವರುಗಳ ವಿಗ್ರಹಗಳು, ಯುದ್ಧಗಳ ಕಥನಗಳು, ಹಬ್ಬಗಳ ಆಚರಣೆಗಳು, ಶೃಂಗಾರ ಸಂಬಂಧಿತ ಕೆತ್ತನೆಗಳು ಇವುಗಳು ನಮ್ಮದೇ ಜೀವನದ ರೀತಿ ಸ್ವಾರಸ್ಯವನ್ನು ತಿಳಿಸುತ್ತವೆ. ಅದಕ್ಕೆ ಹಿಂದಿನ ಕಾಲದಲ್ಲಿ ಮನಸ್ಸು ಸರಿಯಿಲ್ಲ ಎಂದರೆ ಬನ್ನಿ ದೇವಸ್ಥಾನಕ್ಕೆ ಹೋಗಿ ಬರೋಣ, ಆ ಭಗವಂತ ಎಲ್ಲವನ್ನು ನೋಡಿಕೊಳ್ಳುತ್ತಾನೆ, ಆ ಭಗವಂತನು ದಾರಿ ತೋರುತ್ತಾನೆ ಎಂದು ಹೇಳುತ್ತಿದ್ದರು. ದೇವಾಲಯಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಪ್ರಮುಖ ಅಂಶವಿದೆ. ಅದೇನೆಂದರೆ ಕೆಲವು ದೇವಾಲಯಗಳು ಊರಿನ ಹೃದಯ ಭಾಗದಲ್ಲಿ ನೋಡಲು ಸಿಗುತ್ತವೆ, ಇನ್ನು ಕೆಲವು ಊರಿನ ಆಚೆ ದೂರದ ಬೆಟ್ಟದ ಮೇಲೆ ಕಾಣಸಿಗುತ್ತವೆ. ಅದು ಯಾಕೆ ಅಂತ ನಿಮಗೆ ಗೊತ್ತೇ? ಪರಮಾತ್ಮನ ಸಾಕ್ಷಾತ್ಕಾರವಾಗಬೇಕೆಂದರೆ ನಾವು ಅವನನ್ನು ತಲುಪುವುದು ಕಷ್ಟ ಸಾಧ್ಯ ಎಂದು ಅರ್ಥ. ಅಂದರೆ ದೇವರನ್ನು ಕಾಣಬೇಕು ಎಂದವನು ತನ್ನ ಅರಿಷಡ್ವರ್ಗಗಳನ್ನು ತ್ಯಜಿಸಿ ತನ್ನ ಮನಸ್ಸಿನ 7 ಚಕ್ರಗಳನ್ನು ಸ್ಥೀಮಿತಗೊಳಿಸಿ ಅವುಗಳನ್ನು ದಾಟಿ ದೇವರನ್ನು ಕಾಣಲು ನಾವು ಮುಕ್ತಿ ಸಾಧಿಸಿ ಹೋಗಬೇಕು. ಅದರಂತೆ ದೇವರನ್ನು ಕಾಣಲು ಕಾಡು ಮೇಡು ಅಲೆದು ಬೆಟ್ಟಗಳನ್ನು ಹತ್ತಿ ಇಳಿದು ಹೋಗಿ ಅವನ ಮುಂದೆ ಹೋಗಿ ನಿಂತಾಗ ಸಿಗುವ ಹರ್ಷವು ಹೇಳತೀರದ್ದು. ಇದು ನಮ್ಮ ಜೀವನಕ್ಕೂ ಸಹ ಅನ್ವಯಿಸುತ್ತದೆ. ಜೀವನದಲ್ಲಿ ಸಾಧನೆಯನ್ನು ಮಾಡಬೇಕು ಎಂದುಕೊಂಡವನಿಗೆ ಅದರ ಹಿಂದಿನ ಕೆಲಸಗಳು ಎಷ್ಟಿರುತ್ತವೆ ಎನ್ನುವ ಅರಿವುಗಳನ್ನು ಮೂಡಿಸುತ್ತದೆ. ಹೌದು, ಸಾಧನೆ ಹಾದಿ ಸುಲಭದ್ದಲ್ಲ ಎಂದು ತಿಳಿಸುತ್ತದೆ. ಹೀಗೆ ದೇವಾಲಯಗಳು ಬರೀ ದೇವರನ್ನು ಪೂಜಿಸುವ ಸ್ಥಳಗಳಷ್ಟೇ ಅಲ್ಲ, ಅವು ಸಕಾರಾತ್ಮಕ ಶಕ್ತಿ ತುಂಬಿರುವ, ಅಂದರೆ ಪಾಸಿಟಿವ್ ಎನರ್ಜಿ ಸೆಂಟರ್ ಅಂದರೆ ತಪ್ಪಾಗಲಾರದು. ಈಗಲೂ ಸಹ ನಾನು ದೇವಾಲಯಕ್ಕೆ ಹೋಗಿ ಕುಳಿತರೆ ಆ ಸಿಗುವಂತಹ ಅನುಭವ ನಿಜಕ್ಕೂ ಅದ್ಭುತವಾದದ್ದು. ಆ ಅನುಭವವನ್ನು ಅನುಭವಿಸಿದವರು ನಿಮ್ಮ ಅನಿಸಿಕೆಯನ್ನ ನಮ್ಮೊಂದಿಗೆ ಹಂಚಿಕೊಳ್ಳಿ. ಸ್ನೇಹಿತರೆ, ಇಂತಹ ಸುಂದರ ಪ್ರಸಿದ್ಧ ದೇವಾಲಯಗಳ ಸ್ಥಳ ಪುರಾಣ, ಮಹತ್ವ ಇವುಗಳನ್ನು ನಿಮ್ಮ ಮುಂದಿಡುವ ಪ್ರಯತ್ನವೇ ನಮ್ಮ Mandira Darshana ದ ಉದ್ದೇಶವಾಗಿದೆ. ಈ ಸಂಚಿಕೆಯ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ನಮ್ಮೊಂದಿಗೆ ಹಂಚಿಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಆರೋಗ್ಯದಿಂದ ಸಂತೋಷದಿಂದಿರಿ. ಆ ಭಗವಂತನ ಕೃಪೆ ಸದಾ ನಿಮ್ಮೊಂದಿಗಿರಲಿ. ವಂದನೆಗಳು.